ಯವ್ವ ಯವ್ವ
ಹಾ.
ಯವ್ವ, ನಿಂಗೊಂದ ಖುಷಿಯಾದ ವಿಚಾರ ಐತಿ.
ಹಾ. ಏನಪ್ಪ?
ನೀ ಆಯಾಗತ್ತದೆ.
ಹಾ, ಹೌದಾ?
ಹ್ಞೂ ರೀ ಅತ್ತಿರಿ, ನೀವು ಅಜ್ಜಿ ಆಗಾತಿರಿ, ನಂಗ ಆಶೀರ್ವಾದ ಮಾಡ್ರಿ.
ಏ ಸರಿ ಕಡೆ ಯಾವ್ದಕ್ ನೋಡು ಖುಷಿ ಆದಗಳು ಬಂದು ಬಗ್ತಾಳೆ ಕಾಲಿಡ್ಯಾಕ. ಅಲ್ಲೋ, ನಿನಗ್ ತಿಳಿತೈತಾರ ಹೆಂಗ? ಏನ್ ದೊಡ್ಡ ಘನದಾರಿ ಕೆಲಸ ಮಾಡಿ ನನಗ ಯವ್ವ ನೀ ಆಯಾಕತ್ತೀನಿ ಅಲ್ಲ. ಈಗ ಮೊದಲು ಕೂಳಿಗ್ ದಂಡ ಹಾಕ್ ಕುಂತೈತಿ ಮನ್ಯಾಗ, ಇದು ಬೇರೆ ಕೇಡ ನಮಗ. ಯಾಕೆ ಹೇಳಿಬಿಟ್ಲಿ, ಅವ ಕೇಳಿಬಿಟ್ಟ.
ಅವ್ವ, ಯಾಕೆ ಹಿಂಗ್ ಬಾಯ್ ಬಂದಂಗ ಮಾತಾಡತ್ತದಿ? ನಮ್ಗ್ ದೇವ್ರ ಏನ್ ಕಮ್ಮಿ ಮಾಡ್ಯಾನ? ಆ ನಾಲ್ಕ್ ಮಂದಿಗೆ ಕೂತು ತಿಂದ್ರು ಕರಗಲ್ತ ಆಸ್ತಿ ಐತಿ.
ಆಸ್ತಿ ಐತೆ ಅಂತ ಹೇಳಿ ಕುಂತು ತಿನ್ನಪ್ಪ, ಕೊಪ್ಪಕ್ಕೆ ಹೊನ್ನು ಸಾಲಂಗಿಲ್ಲ ಅಂತ ಹಿರಿಯರ್ ಹೇಳ್ಯಾರ, ಗೊತ್ತಾಗಂಗಿಲ್ಲ ಏನ್? ಏ, ಅದ್ ಯಾವ ದಂಡಕ್ಕಂತ ಹೇರ್ಬೇಕಾಗಿತ್ತು, ಈಗ ನಮ್ಗೇನ್ ಅರ್ಜೆಂಟ್ ಐತಂತ.
ಏನವ್ವ ನಿಂದ ಎಂತ ಮನಸ್ಸ? ನೀ ಅಜ್ಜಿ ಆಗೋದು ನೋಡಿ ಖುಷಿ ಪಡ್ತೀಯ ಅಂತ ನಾ ಅನ್ಕೊಂಡ್ರ ನಿನ್ ದಿನ ಆ ಗುಣ ಹೋಗೇ ಇಲ್ಲ, ಮತ್ತ ಅದನ್ನ ಮಾಡಾಕ್ತಿದಲ್ವ ನೀನು?
ಹಾ ಹೌದಪ್ಪ, ನಂದು ಬಾಳ ಕೆಟ್ಟ ಮನ್ಸೈತಿ, ನೀವಿಬ್ರದಾರ ಒಳ್ಳೆ ಮನಸ್ಸೈತಲ್ಲ.
ನೋಡ್ವಾ, ನಾ ನಿನಗ ಸೀರಿಯಸ್ ಆಗಿ ಹೇಳತ್ತೇನ್ ಕೇಸ್ಕೋ.
ಆ.
ನೀ ಕಂಟಿನ್ಯೂ ಹಿಂಗ ಮಾಡಾಕತ್ತಿಕೋ, ನಾನ್ ಹೆಂಡತಿನ ಕರ್ಕೊಂಡ ಮನಿ ಬಿಟ್ಟು ಹೋಗ್ಕಣ.
ರೀ ರೀ.
ಏ ಸುಮ್ಮನೆ, ನಿಂಗೆ ಗೊತ್ತಾಗಿಲ್ಲ ಎಷ್ಟ ತಾಳ್ಮೆ ತಗೋದ್ ನಾವು.
ಏನಂತ ಮಾತಾಡತ್ತೀರಿ? ಅವ್ರೊಂದು ಸಿಟ್ನಾಗ ಅದಾರ, ಏನೇನೋ ಮಾತಾಡತ್ತಾರ, ನೀವು ಹಂಗ ಮಾತಾಡುದು? ಸ್ವಲ್ಪ ಸುಮ್ಮಿರಿ.
ಕೂಸಿನ ಚೂಟದು ತೊಟ್ಲ ತೋಗೋದು ಚಲೋ ಕಲ್ತಿದ್ ನೋಡು. ಅವ್ನಿಗೆ ಹಿಂಗೆಲ್ಲ ಅನ್ನ ಅಂತ ಹಿಂದೋಗಿ ಹೇಳ್ಕೊಡ್ತಿದ್ದಿ, ಮತ್ತೆ ಇಲ್ಲಿ ಬಂದು ಮುಂದೆ ನಾಟಕ ಮಾಡ್ತೇನೆ, ಬುದ್ಧಿ ಬಿಡ್ಲೇನಂತೀನಿ. ಯಾಕಡದ ಬಂದ್ ಶನಿ ಸೇರ್ಕೊಂಡ ಸೇರ್ಕಂತೆ ನಮಗ್.
ಯವ್ವ, ನಿನ್ಗೆ ಎಷ್ಟ್ ಸಲ ಹೇಳ್ದ, ಮತ್ ಹೋಗಿ ಬಂದ್ರಿ ಆಕಿನೇ ಆಕಿನೇ ಬೈತಿಲ್ಲ. ಆಕೇನ್ ಮಾಡ್ತಾಳ? ಆಕೆ ತನ್ನ ಪುಸ್ತಕ ತಾ ಅದಾಳ. ಆಕೆ ಸಿಗ್ಬೇಕಾದ್ರೆ ನೀನು ಪುಣ್ಯ ಮಾಡಿದಿ. ಹೋಗಿ ಬಂದ್ರಿ ಹಿಂದೆ ಚುಚ್ಚಾಳ ಮುಂದೆ ಚುಚ್ಚಾಳ, ಬರೀ ಇಂಥದ ಮಾತಾಡ್ತಿಲ್ಲ. ಒಂದ್ ಸ್ವಲ್ಪ ರೀ ಮನಸ್ಸ ಕರೆಕ್ಟ್ ಇರ್ತದ ಅನ್ಕೊಂಡಿದ್ನೆ. ನೀ ಅಜ್ಜ ವಿಷಯ ಕೇಳಿ ಇದನ್ನೆಲ್ಲ ಬಿಟ್ಟನ ಸಸಿ ಚಂದಾಗಿರ್ತೈತ್ ನಾ ಅನ್ಕೊಂಡ್ರ ಮತ್ ಅದ ನಿನ್ ಗುಣ. ಈಗ ಸೀರಿಯಸ್ ಆಗಿ ಹೇಳ್ತೀನಿ ಕೇಳಿಸ್ಕೊ.
ಹಾ.
ಇದು ಹಿಂಗ ಆದ್ರ ನಾ ಗ್ಯಾರಂಟಿ ಮನೆ ಬಿಟ್ಟು ಹೋಗ್ಕನ. ಏ ಬಾರಣೆ.
ಅಮ್ಮ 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 ಅಮ್ಮ, ಇಷ್ಟು ಸೊಕ್ಕ ಇವರಿಗೆ. ಮನೆ ಬಿಟ್ಟು ಹೋಗ್ತೀಯಾ? ಹೋಗ್ ಮಗನ, ಅದ್ ಹೆಂಗ್ ಹೋಗ್ತೀನಿ ನಾನು ನೋಡ್ತೀನಿ. ನಾನು ಕೈ ಕಟ್ಕೊಂಡು ಕುಂತಂಗ ಈಕಿ ಬಾಳ ಆಟ ನಡ್ಸ್ಯಾಳ. ಹಿಂಗ ಸಡ್ಲ್ ಬಿಟ್ಟೆ ಇನ್ನು ಮನಿನೂ ಕೈಯಾಗ ತಗೊಂತಾಳ, ನನ್ನ ಟ್ರೆಜರಿ ಚಾವಿನೂ ಕೈಯಾಗ ತಗೊಂತಾಳ. ನೀನು ಹೊಟ್ಟಿಲ್ಲದೀಯಾ, ಆ ಕೂಸು ಭೂಮಿ ಕಾಣ್ತೈತೆ, ಅದ್ ಹೆಂಗ್ ಭೂಮಿ ಕಾಣ್ತೈತಿ ನಾನು ನೋಡ್ತೀನಿ. ಈಕಿ ಚೆಕ್ ಮಾಡ್ಸಕ್ ಹೋಗೋ ಡಾಕ್ಟರ್ ಹತ್ರ ಮೊದಲು ಹೋಗಿ ನಾನಾ ಭೇಟಿ ಆಗ್ತೀನಿ, ಆವಾಗ ಈಕೆ ಹೆರೋದು ಗೊತ್ತಾಗತ್ತೆ, ನೋಡ್ಕೊಂತೀನಿ ನಿನ್ನ.
ಪವಿತ್ರ, ಪವಿತ್ರ.
ಹಾ ಬಂದೆ.
ದೌಡ್ ಬಾ ಅಲ್ಲಿ, ಮೊದಲ ಪಿಕ್ಚರ್ ಟೈಮ್ ಐತೆ, ಕಾಂತಾರ ಪಿಕ್ಚರ್ ಬಂದೈತಿ, ಫುಲ್ ರಶ್ ಐತೆ, ಕುಂಡ್ರಾಕ್ ಜಾಗ ಇಲ್ಲತ್ತ, ನೆಲಕೊತ್ ನೋಡಾಕತ್ತಾರ. ನಾ ಅದ್ರಾಗ ಆಗಾವ ಟಿಕೆಟ್ ಬೇರೆ ಬುಕ್ ಮಾಡಿಲ್ಲ, ಹೋಗಿ ಸೀಟ್ ಇಡ್ಬೇಕು, ಜಲ್ದಿ ಬಾ. ನಮ್ ದೋಸ್ತಗೊಬ್ಬ ಹೇಳೇನಿ ಹಿಡಿ ಅಂತೇಳಿ. ಹಿಂಗಿರೋದ್ ಬಿಟ್ಟ ಆ ಗೋಣಿ ಚೀಲದಾಗ ಮುಚ್ಚಿಟ್ಟಿರ್ತಾರಲ್ಲ, ದಿನ ಹಂಗ ಸೀರೆ ಉಟ್ಕೊಂಡ್ ನಿಂದಿರ್ತಿದ್ದೆ. ಅಲ್ಲ, ಈಗ ಜಗತ್ತೆಲ್ಲ ಅಪ್ಡೇಟ್ ಆಗತೈತಿ, ಹಂಗ ನಾವು ದಿನಕ್ ದಿನಕ್ಕ ಅಪ್ಡೇಟ್ ಆಗೋತ ಹೋಗ್ಬೇಕ. ನಾಲ್ಕ್ ಮಂದ್ಯಾಗ ನೋಡ್ರಿ ಏನ್ಪಾ ಜೋಡಿ ಅಂತೇಳಿ ನಾವು ನೋಡಿ ಹುರ್ಕೋಬೇಕ ಅವ್ರ. ಅದ್ರ ಬಿಟ್ಟ ನಿಂದಿರ್ತಾಳ ರೀ ರೀ ಅಂತೇಳಿ. ಈಗ ನೋಡು ಹೆಂಗಾದಿ.
ಅಯ್ಯೋ ಬಿಡ್ರಿ, ಏನ್ ಅಪ್ಡೇಟ? ಉಡು ಬಟ್ಟೆ ಒಳಗ ಏನ್ ಇರ್ತೈತಿ? ನಾ ಅಂತೂ ಒಟ್ಟ ಕಂಫರ್ಟಬಲ್ ಇಲ್ಲ, ದಿನಾ ಉಡ್ತೀನಿಲ್ಲ ಅವ ಬೇಸಿ. ಇದೇನ್ರಿ ನನ್ಗ್ ಯಾಕೋ ಇಷ್ಟ ಆಗೋಲ್ದು. ಸುಮ್ಮ ನಿಮ್ ಖುಷಿ ಸಂಬಂಧ ರೆಡಿ ಆಗೇನಿ.
ಪವಿತ್ರ, ಅದೇನೇ ಆಗ್ಲಿ ನನಗ್ ಮಾತಿಗೆ ಬೆಲೆ ಕೊಟ್ಟ, ನಾ ಹೇಳಿದಂಗ ಅಗದಿ ಗಿಚ್ಚಂಗ್ ರೆಡಿ ಆಗಿದ್ಲ, ನಂಗ ಅದ ಬಾಳ ಖುಷಿ ಆತ. ಇನ್ ಹೋಗೋಣ, ಆದ್ರ ನಮ್ಮ ಹೋಗೊಂದ್ ಮಾತು ಹೇಳಿದ.
ಏನು ಅತ್ತಿಯವ್ರಿಗೆ ಬ್ಯಾಡ್ರಿ, ಪಿಕ್ಚರ್ ಹೊಂಟಿವ್ ಅಂತ ಹೇಳಕ್ ಹೋಗ್ಬ್ಯಾಡ್ರಿ, ಸುಮ್ಮ ಬೈಕೋತ್ ನಿಂದಿರ್ತಾರ ಅವ್ರು. ಬ್ಯಾರೆ ಏನ್ರ ಹೇಳ್ರಿ.
ಮತ್ತೆ ಹೆಂಗ್ ಮಾಡತಿ? ಹಿಂಗ ಹಿಂಗ್ ಮಾಡು, ಏನು ಹೋದ್ ಬೇಡ, ಹೋಗ್ ನಡಿ ಹಂಗ ಬಂದ್ಮೇಲೆ ಬೆಸ್ಕೊಳ್ಳು ಅಲ್ಲೇ.
ಎಲ್ಲೇ ಹೊಂಟಂಗ್ ಕಾಣ್ತಾರ ಇಬ್ರು. ನನಗೆ ಹೇಳ್ದ ಕೇಳ್ದ ಎಲ್ಲಿ ಹೊಂಟಿರ್ಬೇಕು? ಇಕ್ಕಿನ ಹೋಗಾಕ್ ಬಿಡ್ತೀನಿ, ತಡಿ ಮಾಡ್ತೀನಿ. ಏಯ್ ಇಲ್ಲಿ ಕೆಳಗ, ನಿನಗ ಹೇಳಿದ್ದು ಇಳಿ ಕೆಳಗ. ಏ ಯವ್ವ, ಈಕಿನ ಪ್ಯಾಶನ್ನ. ಏಯ್ ಏನಿದು ತೋಳಿಲ್ದಾರ ರೂಟಿ ಅಲ್ಲ, ತೋಳು ಮಾರ್ಕೊಂತಿದ್ಯೇನು? ಆ ಇಲ್ಲೋಡಕ್ಕೆ ಹಾಕಿ ತಾಳಿ ತಾಳಿ ಅಂತಾರ ಇದಕ್ಕ. ಆ ಅಲ್ಲಿ ನೋಡು, ಈ ಜಿಪ್ಪು ತಲೆ ಇಟ್ಕೊಂಡು ಹೊಂಟಿಯಲ್ಲ. ಆ ನೀವು ಸ್ವಲ್ಪ ತಿಳಿತೈತೆ ನಿನಗ? ಏನ್ ಇದು ಇದು ಕುಂಕುಮ ಅಂತಾರೆ, ಇದು ಕುಂಕುಮ ಅಂತಾರ. ಮುತ್ತೈದೆ ಸೌಭಾಗ್ಯ ಒಂದ ಅದಾವ ನೋಡಿ, ನೀನ್ ಕೈ ಮಾಡು. ಅಂಟು ಬಿಟ್ಲು. ಎಲ್ಲಿ ಹೊಂಟ್ರಿ ಇಬ್ರು ಇಟ್ಟು ಜನ ಮಾಡ್ಕೊಂಡು? ಆ ಎಲ್ಲಿ ಹೊಂಟ್ರಿ? ಒಂದ್ರ ಹೇಳೋಗಾಕ್ ಬರ್ತೈತೆ ನಿನಗ? ಬರ್ತೈತೆ?
ಗಂಡ ಬಾ ಅಂದ ಹೊಂಟ್ ಬಿಡ್ಲಿಕ್ಕೆ. ಏನಿದು ಏನಿದು?
ಅವ್ವ ಅವ್ವ ಅವ್ವ,
ನನ್ನ ಕೈ ಹಿಡಿಯಷ್ಟು ದೊಡ್ಡವಾದ್ಯಾ ನೀ? ಇದೆಲ್ಲ ಆಗಿದ್ದು ನಿನ್ನ ಸಲುವಾಗ, ನಿನ್ನ ಸಲುವಾಗೆ.
ಇನ್ನೇನ್ ಮಾಡ್ತಾರೆ ಅವ್ ನಿನಗ? ನಾನು ಮುಂದ ನಾನು ಹೆಂಡ್ತಿನ ರಪ್ಪ ರಪ್ಪ ಮನುಷ್ಯ ಬಂದಂಗ ಬಡಿಯತ್ತಿದಿ. ಈಗಿನ ಸಣ್ಣ ಹುಡುಗರು ಬಡಿಸ್ಕೊಳಂಗಿಲ್ಲ, ಬಡದ್ರ ಯಾಕೆ ಹೊತ್ತು ಹೊಳ ಕೇಳ್ತಾರ. ಅಂತ ಕಾಲ ಐತಿ ಈಗ. ಅಂತ ಕಾಲದಾಗ ನಾನು ಹೆಂಡತಿ ಅಗದಿ ಏನು ಅರಿಲ್ದಂಗ ಸುಮ್ನೆ ಇರ್ತಾಳ. ಬಡದ್ರ ಹೊಡಿಸ್ಕೊತಾಳ, ಬೇದ್ರ ಬಿಸ್ಕೊತಾಳ. ಮಾನ್ಯ ಅವ್ರ ಅಣ್ಣ ಊಟಕ್ ಬಂದ್ರ ಅದನ್ನು ತಾಟ್ ಕಸ್ಕೊಂಡ ಎತ್ತರ ಅವಮಾನ ಮಾಡಿ ಕಳ್ಸಿದೆ. ಇದು ನೀ ಮಾಡೋ ಸರಿನಾ? ಮತ್ ಇನ್ನೇನ್ ಮಾಡ್ಬೇಕು ಅದನ್ನ ಹೇಳ.
ನೀ ಹೇಳದೆಲ್ಲ ಖರೆ ಐತಿ. ಅಲ್ಲೋ, ಈಕಿಗೆ ಈಕಿ ಏನ್ ತೋಳ್ ಮಾರ್ಕೊಂಡ್ ತಿಂದಾಳ? ಆ ಹಣಿ ಮೇಲೆ ಕೆಂಪು ಕುಂಕುಮ ಏನ್ ಒತ್ತಿಟ್ಟು ಬಂದಾಳ? ಇದು ಎಂತದೋ ಕಟ್ಕೊಂಡ್ ಹೊಂಟಾಳ, ಇದಕ್ ತಾಳಿ ಅಂತಾರೇನು? ಏಯ್, ಮುತ್ತೈದಿ ಸ್ಥಾನ ಅಂದ್ರೆ ಏನಂತ ತಿಳ್ಕೊಂಡಿಯೋ? ನಿಮ್ಮ ಅಪ್ಪಿದ್ದಾಗ ಹಣಿ ಮೇಲೆ ಕುಂಕುಮ ಇಲ್ದ, ಕೊಳ್ಳಾಗ ತಾಳಿ ಇಲ್ದ ನೀರ್ ಕುಡಿತಿದ್ದಿಲ್ಲ ನಾವು. ತಲೆ ಮೇಲೆ ಸೆರಗು ಕೆಳಗ್ ಬೀಳ್ತಿದ್ದಿಲ್ಲ ಗಂಡನ ಮುಂದ. ಅಂತದು ಈ ಜಿಪ್ಪು ತಲೆ ಇಟ್ಕೊಂಡು ಸೆರಗಲ್ಲಾಡ್ಸ್ಕೊಂಡು ಭುಜ ಕಾಣಂತ ಬಟ್ಟೆ ಉಟ್ಕೊಂಡು ಕರ್ಕೊಂಡ್ ಹೊಂಟಿಯಲ್ಲ, ನಿನಗರ ಮರ್ಯಾದೆ ಐತ್ಯಾ? ಏನ್ ಅವಳಿಗೆ ಮರ್ಯಾದೆ ಐತಾ? ನಾಲ್ಕು ಜನ ಅಕ್ಕಪಕ್ಕದವ್ರು ನೋಡಿದ್ರೆ ನನಗ್ ಮರ್ಯಾದೆ ಐತ್ಯಾ?
ಅತ್ತಿರಿ, ನಾನು ಹೇಳ್ದೆ ಇವ್ರಿಗೆ ಬ್ಯಾಡ್ರಿ ಇಂಥದೆಲ್ಲ ಸರಿ ಆಗುದಿಲ್ಲ ಅಂತೇಳಿ. ಆದ್ರೂನು ಅವ್ರು ಕೇಳಿಲ್ರಿ. ಅದೇನೋ ಫ್ಯಾಷನ್ ಅಂತ, ನೀ ಚಂದಾಗಿ ರೆಡಿ ಆಗ್ಬಾ, ನಾವು ಪಿಕ್ಚರ್ ಹೋಗುನು ಅಂತ ಅಂದ್ರ.
ಆ ಪಿಕ್ಚರ್ ಹೊಂಟಿರಿ? ಪಿಕ್ಚರ್ ಅಂದ್ರೆ ಏನಂತ ಗೊತ್ತೈತ ನಿನ್ನ ಮೋತಿಗೆ? ಆ ಕಸ ಮುಸ್ರಿ ಮಾಡ್ಕೊಂಡು ಅಲ್ಲಿ ಹೋಟ್ಲಾಗ ಬಿದ್ದಿದ್ದಿ, ಅಂತದು ಮನೆ ಕರ್ಕೊಂಬಂದ್ ಅರಮನೆ ಅಂತ ಮನ್ಯಾಗ ಇಟ್ಕೊಳ್ಳೇನೆ ನಿನಗ್ ಫ್ಯಾಷನ್ ಪಿಕ್ಚರು ಎಲ್ಲ ಜೋರಾಗ್ಬಿಡ್ತು. ಹಿರಿಯರು ಹೇಳಿದ್ ಮಾತ್ ಸುಳ್ಳಲ್ಲ. ಬೀದಿಗೆ ಹೋಗ ನಾಯಿನ್ ತಂದು ಅರಮನೆ ಪಲಂಗ್ ಮೇಲೆ ಕುಂದ್ರಸ್ದಂಗ ಆಗೈತಿ. ಪಿಕ್ಚರ್ಗೆ ಹೋಗ್ತಾವ ಪಿಕ್ಚರ್, ನಾನು ಹೇಳ್ದ ಕೇಳ್ದ.
ಏ ಯಾವ, ನಿನಗ ಒಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೇನ್? ಪದೇ ಪದೇ ಆಕಿ ನಾಯಿ ಕಸ ಮುಸ್ರಿ ಅಂತ ಎದಕ್ಕ ಅವ್ರು ಹಿಳಿಯಾಸ್ ಮಾತಾಡ್ತಿ? ಅಲ್ಲ, ಈಗ ನಾನು ಹೆಂಡತಿ ಈಗ ಕಸ ಮುಸ್ರಿ ತಿಕ್ಕಂಗ ಆಗ್ತಾಳ ಆಕಿ. ಆಕಿದ ಏನು ತಪ್ಪಿಲ್ಲ. ಆಕಿ ಆತಿ ಬೈತಾಳ್ರಿ ಬ್ಯಾಡ್ರಿ ಅಂತೇಳಿ ನಿನಗ ಬೆಲೆ ಕೊಟ್ಟ ಆಕಿ ಉಟ್ವಾಕ್ ರೆಡಿ ಇರಲಿಲ್ಲ. ನಾನಾ ಇಲ್ಲ, ನಾನು ಹೆಂಡತಿ ಒಂದ್ ಸ್ವಲ್ಪ ನನ್ ಜೋಡಿ ಬಂದಾಳ ಒಂದು ಹೈ ಲೆವೆಲ್ ಇರ್ಲಿ. ಈಗಿಂದೆಲ್ಲ ಕಾಲ್ಮಾನ ಬೇರೆ ಐತೆ. ಯವ್ವ, ಗೌರವ ಮತ್ತೆ ಸೀರೆ ಉಟ್ಕೊಂಡ್ ಕಾಲ ಹೋಗೈತದ. ಈಗ ಕಾಲ ಬದಲಾವಣೆ ಆಗೈತೆ. ಅದಕ್ಕ ನಾವು ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಆಗ್ಬೇಕಾಕತಿ. ಆಕಿದೇನ್ ತಪ್ಪೈತಿ ಹೇಳ? ಆಕೆ ವಾಲ್ಯ ಅಂದ್ರು ನಾನ ನನ್ನ ಸಲುವಾಗಿ ಆಕೆ ರೆಡಿ ಆಗಲ್ಲ, ರೆಡಿ ಆಗ್ಯಾಳ. ಇದನ್ನೆಲ್ಲ ಬಿಡ. ಮೊನ್ನೆ ಅವ್ರ ಅಣ್ಣ ಬಂದಿದ್ದ, ಊಟಕ್ಕೆ ಕೂತಾಗ ತಾಟ್ ಕಸ್ಕೊಂಡ ಅವ್ನ್ ಅವಮಾನ ಮಾಡಿ ಕಳ್ಸಿದತ್ತ. ಅದ ಟೆನ್ಷನ್ದಾಗ ಆಕಿ ಅಳ್ಕೋತ ಕೂತಿದ್ಲ. ಆಕಿದ ಒಂದ್ ಸ್ವಲ್ಪ ಮನಸ್ಸು ಬದಲಾವಣೆ ಆಲೆ ಅಂತೇಳಿ ನಾನಾ ಸಿನಿಮಾಕ್ ಹೋಗೋಣ ಅಂತ ರೆಡಿ ಆಗತ್ತೀನಿ. ಅಂತದ್ರಾಗ ಈಗ ನೋಡ್ರ ಸಿಟ್ಟಿ ಏರ್ ಬಡಿಯತ್ತಿದಿ. ನೀ ಏನ ಮಾಡ್ಬೇಕನ್ನಕತ್ತಿದಿ ಅದನ್ನ ಹೇಳ. ನೋಡುವ, ಇಡೀ ಜಗತ್ನಾಗ ಮಗ ಸಸಿ ಚಂದ ಇರ್ಲಿ ಅಂತೇಳಿ ಎಲ್ಲಾ ತಾಯಂದ್ರು ದೇವರ ದಿಂಡ್ರ ಮಾಡಿ ಆಶೀರ್ವಾದ ತಗೊಂಡ್ ಬರ್ತಾರೆ. ನನ್ನ ಮಕ್ಳು ಚಂದ ಇರ್ಲಿ, ನನ್ನ ಮಗ ಚಂದ ಇರ್ಲಿ ಅಂತ. ಆದ್ರ ನೀ ಮಾಡತ್ತಿರೋದೇನು? ಬರೇ ಯಾಕೆ ಬಡಿದು ಬಡಿದು ನಮ್ಮಿಬ್ಬರು ನೋಡಿ ಬರೀ ಉರ್ಕೋತ ಮಾಡತ್ತದಿ. ಇದನ್ನ ನೀ ಸಿಗುದ್ರ ಏನೈತಿ ಅದ್ನರೇ ಹೇಳವ್ವ, ಅದ್ನರೇ ಹೇಳ.
ಹೂನಪ್ಪ, ನೀ ಕೇಳಿದಕ್ಕ ಹೇಳಾಕತ್ತೀನಿ, ಚಂದ ತಿಳ್ಕೊ. ನೀನು ನನ್ನ ಹೊಟ್ಟೆ ಹುಟ್ಟಿ ಸ್ವಂತ ಮಗ ಆಗಿದ್ರ ನಿನಗೂ ಬೆಲೆ ಕೊಡ್ತಿದ್ದೆ.
ತಂದು ಸಾಕಿದ್ರು ಪರವಾಗಿಲ್ಲ, ನಾ ಹೇಳ್ದಂಗ ಕೇಳ್ಕೊಂಡು ಹೊಂಟಾನ ಹುಡುಗ ಅಂತ ಇಲ್ಲಿವರೆಗೆ ಕೈ ಕಟ್ಕೊಂಡು ಕೂತೆ. ಹೋಗ್ಲಿ, ನಾ ಹೇಳ್ದಂಗ ನಾ ಹೇಳಿದ ಹುಡುಗಿನ ಮದ್ವೆ ಅದೇ ನೀನು? ಇಲ್ಲ, ನಿನ್ನ ಇಷ್ಟದಂತೆ ಎಲ್ಲೋ ಬಿದ್ದ ಹೆಂಗ್ಸಿನೋ ಕಸ ಮುಸ್ರಿ ಮಾಡೋದನ್ನ ಕಟ್ಕೊಂಡು ಬಂದಿ. ನನ್ ಇಷ್ಟ ಇಲ್ಲದ ನೀ ಕಟ್ಕೊಂಡು ಬಂದಿ ಅಂದಾಗ ನಿನ್ನ ನಾ ಹೆಂಗ್ ಸೇರ್ಲಿ? ಇದ್ರ ಜೋಡಿ ನಾ ಬಾಳೆ ಹೆಂಗ್ ಮಾಡ್ಲಿ? ಇದನ್ನ ಹೆಂಗ್ ಸೇರ್ಲಿ ನೀನ ಹೇಳು.
ಅವ್ವ ಅವ್ವ ಅವ್ವ, ಪರದೇಶ ಮಗ ಪರದೇಶ ಮಗ ಅಂದ ಯಾಕೆ ನನಗೆ ಪದೇ ಪದೇ ಚುಚ್ಚು ಚುಚ್ಚು ಮಾತಾಡ್ತೀವ? ನಿನ್ನ ಬಿಟ್ಟ ನನಗೇನೈತಿ ಹೇಳುವ? ನಾ ಒಂದೇ ಒಂದ್ ತಪ್ಪು ಮಾಡೀನಿ, ನಿನಗೆ ಹೇಳಾರ್ದ ಆಕಿನ ಮದ್ವೆ ಮಾಡ್ಕೊಂಡ್ ಬಂದನ ಅಂತೇಳಿ ಹಿಂಗೆಲ್ಲ ಮಾತಾಡಿ ನನ್ನ ಮನ್ಸಿಗೆ ನೋವು ಮಾಡ್ಬಾರವ್ವ, ನನ್ನ ಮನ್ಸಿಗೆ ನೋವು ಮಾಡ್ಬಾರ.
ರೀ ಅಳ್ಬ್ಯಾಡ್ರಿ, ನೀವ್ ಅಳ್ಬ್ಯಾಡ್ರಿ. ನೀವ್ ಹತ್ರ ನಂಗೂ ಅಳು ಬರ್ತೈತಿ. ನಾನ್ ನಿಮ್ಗ ಮೊದ್ಲೇ ಹೇಳ್ದೆ ಬ್ಯಾಡ್ರಿ ಇದೆಲ್ಲಾ ಅಂತ. ನೀವ್ ನನ್ ಮಾತರ ಕೇಳಿದ್ರೇನ್ರಿ? ಪಾಪ ಈ ಪರಿಸ್ಥಿತಿ ಒಳಗ್ ನೋಡಿ ಅವ್ರಿಗೂ ಸ್ವಲ್ಪ ಸಿಟ್ ಬಂದೈತಿ, ಅವ್ರು ಮಾತಾಡ್ಯಾರ. ಅದಕ್ಕ ನೀವ್ಯಾಕ್ ಬೇಜಾರ್ ಮಾಡ್ಕೋತೀರಿ ಅತ್ತಿರಿ? ಈಗ ಏನ್ರಿ, ನಾನು ಮೊದ್ಲಿನಂಗ ಅರ್ಬಿ ಹಾಕೋಬೇಕಿಲ್ಲ? ಆಯ್ತ್ರಿ ರೀ, 2 ನಿಮಿಷ ಇರ್ರಿ, ನಾ ಚೇಂಜ್ ಮಾಡ್ಕೊಂಡ್ ಬರ್ತೀನಿ. 2 ನಿಮಿಷ ಬರ್ತೀನಿ.
ಏಯ್ ಬಾಯ್ಲೆ, ಈಗೇನು ಡ್ರೆಸ್ ಚೇಂಜ್ ಮಾಡ್ಕೊಂಬಂದಿ ಪಿಕ್ಚರ್ ನೋಡಕ್ ಹೋಗಕೇನು? ಆ ನೀ ಪಿಕ್ಚರ್ ನೋಡಕ್ ಹೋದ್ರ ಮನೆಗಿನ ಕೆಲ್ಸ ಯಾರ್ ಮಾಡ್ತಾರ? ರಾಶಿ ಬಾಂಡೆ ಬಿದ್ದಾವ, ಬಟ್ಟಿ ಬಿದ್ದಾವ, ಅವ್ ಒಗಿಬೇಕು ತೊಳಿಬೇಕು ಅನ್ನೋ ಕಲ್ಪನೆ ಬೇಡ ನಿನಗ? ಒಟ್ಟು ಗೊಂಡ ಕರ್ದ ಹೊಂಟು ಬಿಡ್ತೇನ. ನಡೆ ನಡೆ, ಮನೆ ಕೆಲ್ಸದ ಕೆಲ್ಸ ಮಾಡ್ ನಡಿ.
ಯವ್ವ, 3 ತಾಸ್ನಾಗ ಏನ ಪ್ರಪಂಚನ ಕೆಳ ಬೀಳಂಗಿಲ್ಲ. ನಾವೇನ್ 3 ದಿವಸ ಹೊಂಟದೇನ? ಬರೀ 3 ತಾಸು ಹೊಂಟಿವಿ, ಬಂದ್ ಮಾಡ್ತಾಳ. ಅದ್ರಾಗ ಆಕಿ ಹೋಟೆಲ್ ಅದಾಳ. ಇಂಥ ಟೈಮ್ದಾಗ ಹಿಂಗ್ ಮಾಡ್ತೀಯಲ್ಲವ, ನಿನಗ ಅಷ್ಟು ಗೊತ್ತಾಕತ್ತಿಲ್ಲ ನಿನಗ?
ಅಂದ್ರ ನಿನ್ನ ಮಾತಿನ ಅರ್ಥ ನನ್ನ ಮಕ್ಕಳೇ ಆಗಿಲ್ಲ, ನಾ ಹೊಟ್ಟಿಲೇನೇ ಆಗಿಲ್ಲ, ಅದ್ರ ಅರ್ಥ ನನಗೇನು ಗೊತ್ತಿಲ್ಲ ಅಂತ ಚುಚ್ಚಿ ಮಾತಾಡ್ತೀಯ ನನಗ್? ನೀನು ಮಾತಾಡ್ಬೇಕಾದ್ದ ನೀನು ಏನು? ನೀ ಮಾತಾಡಕ್ ನಿನ್ನ ಇಷ್ಟ ಇಲ್ಲ, ಇಲ್ಲ ತಗೊಳಲ್ಲ. ಈಕಿ ಇದನ್ನೆಲ್ಲ ಹೇಳ್ಕೊಟ್ಟಾಳ, ನೀನ್ ಮಾತಾಡ್ತಿದಿ. ಏನಪ್ಪ, ನನಗ ಮಕ್ಕಳಾಗಿಲ್ಲಲ್ಲ, ನೀ ಅನ್ಬೇಕಾದ್ದ ಏನ ಏ ಬಾಳ ಮಾತಾಡ್ಬೇಡ ನೀನು.
ಅವ್ವ ಹಂಗೆ, ಅವನ ಹಂಗ
ಯಾವಾಗಿಂದ ಮಾತಾಡಿ ಅಂದ್ರ ಮುಗೀತು. ನೀ ಯಾವ ಮಟ್ಟಕ್ಕೆ ಈ ತಾಯಿಗ್ ಬೆಲೆ ಕೊಡಕತ್ತಿ ಅಂತ ಗೊತ್ತಾಯ್ತು. ಇದೆಲ್ಲ ಆಗಕತ್ತಿದ್ದು ನಿನ್ನ ಸಲುವಾಗೆ. ಏನು ಇದೆಲ್ಲ ಆಗಕತ್ತಿದ್ದು ನಿನ್ನ ಸಲುವಾಗೆ ಹೇಳ್ತೀನಿ ನಿನಗ. ಏನ ಇವತ್ತು ಪಿಕ್ಚರ್ಗೆ ಹೋಗ್ರ, ಅದ್ ಹೆಂಗ್ ಹೋಗ್ತಿರೋ ನೋಡ್ತೀನಿ. ನನಗ್ ಮಕ್ಕಳಾಗ್ಲಾರ್ದಕ್ಕೆ ಅಂತೆಲ್ಲ.
ಅವ್ವ ಯವ್ವ, ಯಾಕ ನಂಗೆ ಚುಚ್ಚು ಚುಚ್ಚು ಮಾತಾಡತ್ತದಿ? 9 ತಿಂಗಳ ಹೊತ್ತು ಹೆತ್ತು ಹಡದ್ರ ಅಷ್ಟ ತಾಯಿ ನಂಗಿಲ್ಲ. ನನ್ನ ಸಣ್ಣಾಗಿತ್ತ ಅಂದ ನನ್ನ ಕೈ ಹಿಡ್ಕೊಂಡು ಇಟ್ಟು ದೊಡ್ಡವನ್ ಮಾಡಿದಲ್ಲ, ಆಕಿ ನಿಜವಾದ ತಾಯಿ. ನಿನಗೆ ಯಾಕ ನಾ ಬಂಜತ್ ಮಾತಾಡ್ಲಿವಾ? ನಾ ನಿನಗ್ ಬಂಜ ಅಂದ ಯಾವ ಪಾಪನ ಬೀಳಿ? ಹಿಂಗೆಲ್ಲ ಮಾತಾಡಕ್ ಹೋಗ್ಬಾರ್ವ, ನನಗ ಬಾಳ ನೋವು ಆಕತಿ.
ರೀ, ಇಷ್ಟೆಲ್ಲಾ ಆಗತ್ತಿರೋದು ಆ ಪಿಕ್ಚರ್ ಇಂದ. ಆ 3 ತಾಸಿನ ಪಿಕ್ಚರ್ ಯಾಕ್ ಬೇಕ್ರಿ? ಅತ್ತಿಯವ್ರ ಕಣ್ಣ ನೀರ್ ಹಾಕಿಸಿ, ನಿಮ್ ಕಣ್ಣ ನೀರ್ ಹಾಕಿಸಿ ಆ ಪಿಕ್ಚರ್ಗ್ ಹೋಗೋದು ಅವಶ್ಯಕತೆ ಇಲ್ರಿ. ಪಿಕ್ಚರೇ ಬೇಡ ಅತ್ತಿರಿ, ನಾವು ಎಲ್ಲಿ ಹೋಗಂಗಿಲ್ರಿ. ನೀವು ಒಟ್ಟ ಏನೋ ಮನ್ಸಿಗ್ ಬೇಜಾರ್ ಮಾಡ್ಕೋಬ್ಯಾಡ್ರಿ. ಅವ್ರು ಏನೋ ಮಾತಾಡಿರ್ತಾರೋ ಅದನ್ನ ತಲೆ ಹಾಕೋಬ್ಯಾಡ್ರಿ. ನಾವು ಯಾವ ಪಿಕ್ಚರ್ಗೂ ಹೋಗಂಗಿಲ್ಲ ರೀ. ಬರ್ರಿ.
ಅವ್ವ, ಈಕಿನ ಮಾತ್ ಮೀರಿ ಮದ್ವಿ ಮಾಡ್ಕೊಂಡ್ ಬಂದನ ಅಂತೇಳಿ ಸಿಟಿಗೇರು ನಮ್ಮ ಒಂದ್ ಕಡೆ ಆದ್ರ ನಾನಾ ಸರ್ವಸ್ವ ನನ್ನ ಜೀವ ಅಂತೇಳಿ ನನ್ನ ನಂಬ್ಕೊಂಡ್ ಬಂದಿರೋ ನನ್ನ ಹೆಂಡತಿ. ಇವ್ರಿಬ್ಬರು ಸಂಭಾಳ್ಸ್ಕೊಂಡು ಹೋಗ್ಬೇಕಂತೇಳಿ ರಗಡ್ ಪ್ರಯತ್ನ ಪಟ್ನಿ, ಆದ್ರ ಒಟ್ಟ ಆಗ್ವತ್ತ. ನೋಡಪ್ಪ ದೇವ್ರ, ಇದಕ್ಕೊಂದ್ ದಾರಿ ನೀನ ತೋರ್ಸ್ಬೇಕು. ನೋಡ್ ಪವಿತ್ರ, ಈಗ ನಿನಗ ದಿನದಾಗ ಬಿದ್ದಾವ ಏನ ವಜನದು ಎತ್ತದಾಗ್ಲಿ ಬಗ್ಗಿ ಕಸ ಹುಡುಗೋದಾಗ್ಲಿ ಒಟ್ಟ ಮಾಡಕ್ ಹೋಗ್ಬೇಡ. ಏನ ಯಾಕಾರ ಮೊದಲ ಬಾಳ ಸೂಕ್ಷ್ಮ ಐತಿ. ಡಾಕ್ಟರ್ ತಕ ಚೆಕಪ್ ಮಾಡ್ಸಕ್ ಹೋದಾಗ ಪ್ಲಾಸೆಂಟಾ ಪ್ರಿಯ ಆಗೈತೆ ಅಂತ ಹೇಳ್ಯಾರ. ಅದಕ್ಕ ಹೇಳೋದು ಬಾಳ ಎಚ್ಚರಿಕೆಯಿಂದ ಇರ್ಬೇಕಾಕತಿ. ನೀ ಒಂದ್ ಸ್ವಲ್ಪ ಏನ್ರ ಹೆಚ್ಚು ಕಮ್ಮಿ ಮಾಡ್ಕೊಂಡಿ ಮತ್ತ ಬ್ಲೀಡಿಂಗ್ ಸ್ಟಾರ್ಟ್ ಆಕತಿ ಅಂತ ಹೇಳ್ಯಾರ. ಅದಕ್ಕ ಸ್ವಲ್ಪ ಹುಷಾರಾಗಿರ. ಯಾವ್ದೇ ಕಾರಣಕ್ಕೂ ಏನ್ರೆ ಬಾಳ ತ್ರಾಸ ಸಾಕಾಯ್ತು, ಏನ್ರೆ ನಿನಗ ಸಮಸ್ಯೆ ಇತ್ತಂದ್ರ ನನಗೆ ಇಮಿಡಿಯೇಟ್ ಫೋನ್ ಮಾಡಿ ಹೇಳ್ಬೇಕ. ಏನೇನ್ ನಿನಗ ಅರ್ಥ ಆಗತ್ತ ನಾ ಹೇಳುದು?
ರೀ, ಅದೆಲ್ಲ ನನಗ್ ಗೊತ್ತೈತ್ರಿ. ನಾರೇ ಎಲ್ಲಿ ಹೋಗ್ತೀನಿ, ಮನಿ ಬಿಟ್ಟು ಎಲ್ಲಾರ ಹೋಗ್ತೀನ? ನನಗೇನ್ರ ಅಂತದಾಯ್ತಂದ್ರ ಫೋನ್ ಹಚ್ಚಿ ಹೇಳ್ತೀನಿ ತಗೋರಿ. ಅತ್ತಿಯವರು ಇಲ್ಲೇ ಇರ್ತಾರ, ಅದ್ರ ಬಗ್ಗೆ ನೀವ್ಯಾಕ್ ವಿಚಾರ ಮಾಡ್ತೀರಿ? ಈಗ ನೀವ್ ಇದೆಲ್ಲ ಹೇಳಾತಿರೋದು ಯಾವಾಗ ಹೋಟ್ಲಾಗಿನಿ, ಯಾವಾಗ ಡಾಕ್ಟರ್ ನಾ ತೊಂದ್ರೆ ಐತಿ ಅಂತ ಹೇಳ್ಯಾರ, ಅವಾಗಿಂದನು ಇದ್ನೇ ಮಾತೆ ಹೇಳ್ಕೊತ ಹೊಂಟ್ರಿ ನೋಡ್ರಿ. ಅದೆಲ್ಲ ನೀವ್ ವಿಚಾರ ಮಾಡಕ್ ಹೋಗ್ಬ್ಯಾಡ್ರಿ. ನನಗ ಏನೂ ಆಗುದಿಲ್ಲ. ಯಾಕಂದ್ರ ನಾನ್ ನಂಬಿರೋ ದೇವ್ರ ನನ್ಗೆ ಯಾವತ್ತೂ ಕೈ ಬಿಡುದಿಲ್ಲ.
ಪವಿತ್ರ, ನೀ ಎಲ್ಲ ರಗಡ್ ಶಾನೆ ಇದಿ, ನಂಕಿತ ಹೆಚ್ಚ ಕಾಳಜಿ ಮಾಡ್ಕೋತಿ. ಆದ್ರೆ ನಮ್ಮವ್ವ ಮೊದಲ ಸಿಟ್ಟಿನ ಸ್ವಭಾವದಕ್ಕೆ ಸಿಕ್ಕಾಗ ಒದ್ರಾಡಿ ಏ ಅದನ್ನ ಎತ್ತಿ ಬಿಡ ಅಂತೇಳಿ ಆಕೆ ಒದ್ರಾಡಿ ಆಕಿ ಮಾತಿ ಕಟ್ಟ ಬದನಿ ಏನ ದಗದ ಮಾಡಿದಿತ್ತಿಕೋ. ಡಾಕ್ಟರ್ ಹೇಳಿದಂಗ ಬಿಲ್ಡಿಂಗ್ ಅದು ಸ್ಟಾರ್ಟ್ ಆತತ್ರ ನಿನ್ನ ಮತ್ತ ಮಗುನ್ ಜೋಕ ಹಾನಿ ಐತಿ ಅಂತ ಹೇಳ್ಯಾರ. ಅದಕ್ಕ ನಾನು ನಿಂಗ ಹೇಳಾಕ್ತೀನಿ, ಅರ್ಥ ಮಾಡ್ಕೋ.
ಆಯ್ತ್ರಿ, ನಾ ಏನು ಕೆಲ್ಸ ಮಾಡಂಗಿಲ್ಲ. ನೀವ್ ಒಟ್ಟ ತಲಿ ಕೆಡ್ಸ್ಕೊಬ್ಯಾಡ್ರಿ, ಹೋಗ್ಬರ್ರಿ.
ಆದ್ರೆ ಒಂದ್ ಮಾತಾತ್ರ ನಿಜ ನೋಡ್ ಪವಿತ್ರ, ನನ್ ದೇಹ ಮಾತ್ರ ಅಲ್ಲಿರ್ತೈತಿ, ಆದ್ರೆ ನನ್ ಜೀವ ಎಲ್ಲ ಇರುದಲ್ಲ ಇಲ್ಲೇ. ನಿನಗ ಮತ್ ನನ್ ಮಗು ಏನ್ರ ಹೆಚ್ಚು ಕಮ್ಮಿ ಆದ್ರ ನಾ ಮಾತ್ರ ಈ ಭೂಮಿ ಮೇಲೆ ಸತ್ರು ಬದುಕಂಗಿಲ್ಲ. ಅರ್ಥ ಮಾಡ್ಕೊ.
ರೀ, ನನಗ ಎಲ್ಲಾ ಗೊತ್ತೈತ್ರಿ. ನೀವ್ ನನ್ ಮ್ಯಾಲ ಎಷ್ಟ್ ಜೀವ ಅದಿರ ಅನ್ನೋದು ಗೊತ್ತೈತಿ. ನನ್ಗ ಏನೂ ಆಗಂಗಿಲ್ಲ. ನಿಮ್ಗೆ ಎಸತ್ತೀರಿ ಹೇಳ್ರಿ. ನಡ್ರಿ, ಹೋಗ್ಬರ್ರಿ, ಕೆಲ್ಸ ಟೈಮ್ ಆಯ್ತು.
ಆದ್ರ ನಿನ್ ಬಿಟ್ಟು ಹೋಗಕ್ ನನಗ್ ಮನಸ್ಸ ಇಲ್ಲ. ನಾನು ನಿನ್ ಜೊತೆನೆ ಎದ್ದು ಬಿಡ್ತಾನ.
ಹಂಗಂದ್ರ ಹೆಂಗ್ರಿ? ಡೆಲಿವರಿ ಟೈಮ್ನಾಗ ಸೂಟಿ ಬೇಕಾ? ಅದಕ್ಕೆ ಈಗ ನೀವ್ ಕೆಲ್ಸ ಮಾಡಬೇಕಾ. ನನಗೇನ್ರೆ ಆದ್ರ ನಾ ನಿಮ್ಗ್ ಫೋನ್ ಹಚ್ಚಿರ್ತೀನಿ, ಹೋರಿ.
ಆದ್ರೂ
ಹೋಗ್ಬರ್ರಿ.
ಅತ್ತಿರಿ, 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 ನನಗ್ ಗೊತ್ತೈತ್ರಿ ನನ್ ಮ್ಯಾಲ್ ನಿಮ್ಗ ಭಾಳ್ ಸಿಟ್ಟೈತೈತ. ಆದ್ರ ಇಷ್ಟ ದಿನ ನಾ ನಿಮ್ಮನ್ನ ಬರೀ ಅತ್ತಾಗ್ ನೋಡಿದ್ದ. ಆದ್ರ ಈಗ ನಾನು ತಾಯಿ ಆಗಾತೀನಿ. ನನ್ ಹೊಟ್ಟೆಗಿನ್ ಕೂಸು ನಾಳೆ ಹೋಗಿ ಇಂಥ ಕೆಲ್ಸನ ಮಾಡಿದ್ರ ನನಗೂ ಸಿಟ್ ಬರ್ತೈತಿ. ಅವ್ರ್ ಮಾಡಿದ್ದು ತಪ್ಪ, ನಾನು ಮಾಡಿದ್ ತಪ್ಪ. ಆದ್ರ ನನಗ ನಿಮ್ಮನ್ನ ಹಿಂಗೆಲ್ಲ ನೋಡಕ್ ಆಗವಲ್ದ. ಅತ್ತಿರಿ, ನನ್ನಿಂದ ತಪ್ಪಾಗೈತ್ರಿ. ಇದನ್ನೆಲ್ಲ ಸುಧಾರ್ಸ್ಕೋಬೇಕಂದ್ರ ನಾ ಏನ್ ಮಾಡ್ಬೇಕ್ರಿ?
ಇಷ್ಟೆಲ್ಲ ತಿಳ್ದಕ್ಕಿ, ಇಷ್ಟು ಮಾತಾಡ್ದಕ್ಕಿ ನೀನು, ನಾನು ನನ್ನ ಮಗ ಬಂಗಾರದಂಗ ಇದ್ವಿ. ಅವನ ಕೈ ಹಿಡಿದು ಈ ಮನೆಗೆ ಬರೋದ್ಕಿನ ಮುಂಚೆ ಒಂದೇ ಒಂದು ಮಾತು ಅತ್ತಿ ಅದಕ್ಕೆ ನನಗೆ ಕೇಳ್ದೆ, ನಿನ್ನ ಮಗ ನಾನು ಇಷ್ಟಪಡಕತ್ತನವ ಮಾಡ್ಕೊಳ್ಳೇ ಬೇಡ ಅಂತ. ಅವ ಮೆಚ್ಚಿಬಿಟ್ನಂತ, ಈಕಿ ಮದ್ವೆ ಆಗಿ ಬಂದ್ ಬಿಟ್ಲಂತ. ನೀವಿಬ್ರು ಸೇರಿ ನನ್ನ ಮನಸ್ಸು ಅನ್ನೋದು ಹೊಡೆದು ಛಿದ್ರ ಮಾಡಿಟ್ರಿ. ಅಂತದ್ರಾಗ ಇದು ಬೇರೆ ಕೇಡು. ಇದನ್ನೆಲ್ಲ ನೋಡ್ಕೊತ್ ಕುದ್ರ ನಂದೆಂತ ಕರ್ಮ.
ಇನ್ನು ಎಷ್ಟ್ ದಿನ ಅಂತ ಅದ್ನೇ ಮಾತಾಡ್ತೀರಿ ಅತ್ತಿರಿ? ಹೌದ್ರಿ, ನಮ್ ಕಡೆಯಿಂದ ತಪ್ಪಾಗೈತಿ. ಆದ್ರ ಹಿರಿಯರಾಗ್ ನೀವು ಅದ್ನ ಒಂದ್ ಸಲ ಕ್ಷಮಿಸ್ಬೋದಿತ್ತಲ್ಲ. ಆ ಕಡೆ ನಿಮ್ ಮಗ ಕೊರ್ಗಾತನ, ಈ ಕಡೆ ನೀವ್ ಕೊರ್ಗಾತಿರಿ. ನಿಮ್ ಇಬ್ಬರ ನಡ್ಬರ್ಕ ಇಂಥದೆಲ್ಲ ತಂದಿಟ್ಟು ನಾ ಆರಾಮ್ ಇರಕ್ ಆಗ್ತೈತೇನ್ರಿ? ನೋಡ್ರಿ, ಇದು ತಪ್ಪಾಗಿರೋದು ನನ್ನಿಂದ. ನಾ ಈ ಮನಿ ಕಾಲಿಟ್ಟ ಹಿಡ್ಕೊಂಡು ಹಿಂಗಾಗೈತಿ. ಇದನ್ನೆಲ್ಲಾ ನಾನು ಸರಿ ಮಾಡ್ಕೋಬೇಕಂದ್ರ ನಾ ಏನ್ ಮಾಡ್ಬೇಕ್ರಿ? ನೀವು ನಿಮ್ ಮಗ ಮೊದ್ಲಿನಂಗ ನಕ್ಕೋತಿರ್ಬೇಕಂದ್ರ ನಾ ಏನ್ ಮಾಡ್ಬೇಕ್ರಿ? ಅದನ್ನರೇ ಹೇಳ್ರಿ ಅತ್ತಿರಿ, ಹೇಳ್ರಿ.
ನಾನು ನನ್ನ ಮಗ ಇಬ್ರು ಆರಾಮಾಗಿ ಚಂದಾಗಿರ್ಬೇಕು ಅಂದ್ರೆ ನೀ ಏನ್ ಮಾಡಕ್ಕೂ ಸಿದ್ಧನ?
ಆಯ್ತ್ರಿ ಅತ್ತಿರಿ, ನೀವ್ ಹೇಳ್ದಂಗ ಮಾಡ್ತೀನಿ. ಅದೇನ್ ಮಾಡ್ಬೇಕನ್ನೋದ್ ಹೇಳ್ರಿ.
ನೀ ಮಾತ್ ಕೊಟ್ಟಾಗ ನಡ್ಕಂತೀಯ ಅಂತ ನನಗೆ ಯಾವ ಗ್ಯಾರಂಟಿ?
ಅತ್ತಿರಿ, ನೀವ್ ಹೇಳ್ದಂಗ ಕೇಳ್ತೀನ ಅಂತ ನನ್ ಕೂಸಿನ ಮೇಲೆ ಆಣಿ ಮಾಡಾತೀನ್ರಿ. ಈಗರೆ ಹೇಳ್ರಿ, ಅದನ್ನೇನ್ ಮಾಡ್ಬೇಕ್ ನಾನ?
ನಾ ಹೇಳಿದ ಕಂಡೀಷನ್ಗೆಲ್ಲ ಒಪ್ಕೊಂತಿ ಅಂತ ಆಯ್ತು.
ಹೇಳ್ರಿ.
ಹಂಗಾದ್ರ ನಾನು 3 ಕಂಡೀಷನ್ ಬಗೆಹರಿಸ್ಬೇಕಲ್ಲ ನೀನು.
3 ಕಂಡೀಷನ್?
ಹೌದು.
ಏನಾರಿ ಅವು?
ಮೊದ್ಲೇ ಕಂಡೀಷನ್, ನೀನು ಮನೆ ಬಿಟ್ಟು ಹೊರಗೆ ಹೋಗ್ಬೇಕು.
ಎರಡನೇ ಕಂಡೀಷನ್, ನೀನು ನಿನ್ನ ತವ್ರ ಮನಿಗೂ ಹೋಗಂಗಿಲ್ಲ. ಒಂದ್ ವೇಳೆ ನೀನ್ ತವ್ರ ಮನಿಗ್ ಹೋಗಿದ್ದ ಕರೆ ಆದ್ರ ಆ ವಿಷಯ ನಿನ್ನ ಗಂಡ ಗೊತ್ತಾಗಿ ನಿನ್ನ ಗಂಡ ಮತ್ತೆ ವಾಪಸ್ ಕರ್ಕೊಂಡ್ ಬಂದ್ ಮನಿ ಸೇರಿಸ್ತಾನ. ಇನ್ನು ಮೂರನೇ ಕಂಡೀಷನ್, ನೀನು ಮನೆ ಬಿಟ್ಟು ಹೋಗಿದ್ದು, ನಿನ್ನ ಮನೆ ಬಿಡಿಸಿ ಹೊರಗಾಕಿದ್ದು ಅದಕ್ಕೆ ಕಾರಣ ನಾನೇ ಅನ್ನೋದು ನಿನ್ನ ಗಂಡಗಾಗ್ಲಿ ನಿಮ್ಮ ಅಣ್ಣಗಾಗ್ಲಿ ಗೊತ್ತಾಗಬಾರ್ದು.